ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬಂದು ಮೋಟಿವೇಶನ್ ವಿಡಿಯೋ ತೊಗೊಂಡು. ಇವತ್ತಿನ ಮೋಟಿವೇಶನ್ ಏನಪ್ಪ, ಮುಂದಿಟ್ಟ ಹೆಜ್ಜೆನ ಹಿಂದೆ ಇಡಬೇಡ ಅಂತ. ಹೌದು, ಜೀವನದಲ್ಲಿ ಏನೇ ಬರಲಿ ಎಂತ ಬರಲಿ, ನೀವು ದೇವರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ತೊಗೊಂಡು ಮುಂದೆ ಒಂದು ಹೆಜ್ಜೆ ಹಾಕಿದ್ದೀರಾ ಅಂದರೆ ಅದರಲ್ಲಿ ನೀವು ಸಕ್ಸಸ್ ಅನ್ನೋದು ಮಾತ್ರ ನೀವು ಕಾಣಬೇಕೇ ಹೊರತು ನಾವು ಸೋತೋದೆ ಅಂತ, ನನ್ನ ಕೈಲಿ ಆಗಲ್ಲ ಅಂತ ಹಿಂಜೆ ಹಿಂದೆ ಹೆಜ್ಜೆ ಮಾತ್ರ ಇಡಬೇಡಿ. ಯಾಕೆ ಅಂದರೆ ನಮ್ಮ ಸೋಲನ್ನ ನಾವೇ ಬರಿ ಬರ್ಮಾಡ್ಕೊಂಡಂಗೆ. ನಮ್ಮ ಲೈಫಲ್ಲಿ ಯಾವತ್ತೂ ನಾವು ಮುಂದೆ ಹೆಜ್ಜೆ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಯಾಕಂದರೆ ನಾವು ಮುಂದಿಟ್ಟ ಹೆಜ್ಜೆಯಲ್ಲಿ ಅವಮಾನಗಳು, ನಮಗೆ ಎಷ್ಟು ಒಂದು ಸೋಲು ಅನ್ನೋದು ಆಗುತ್ತೆ ಅಂದರೆ ನಾವು ಲೈಫಲ್ಲೂ ಹೇಳೋಕ್ಕಾಗಲ್ಲ. ಅಷ್ಟು ಒಂದು ನಮ್ಮ ಜೀವನದಲ್ಲಿ ಸೋಲು ಅನ್ನೋದು ನಮ್ಮ ಜೊತೆ ಇರುತ್ತೆ. ಯಾಕಂದರೆ ಆ ಸೋಲೆಲ್ಲ ನಾವು ದಾಟಿದ್ರೇ ನಾವು ಜೀವನದಲ್ಲಿ ಮುಂದೆ ಬರೋಕ್ಕಾಗದೇ ಹೊರ್ತು. ಯಾಕಂದರೆ ನಾವು ಮುಂದೆ ಹೆಜ್ಜೆ ಇಟ್ಟಿರ್ತೀವಿ, ಎರಡು ಮನಸ್ಸಲ್ಲಂತೂ ಖಂಡಿತ ಯಾವುದೇ ವಿಷಯದಲ್ಲೂ ನೀವು ಇಡೋಕೆ ಹೋಗ್ಬಿಡಿ, ಹೋಗ್ಲಾ ಬೇಡವಾ ಅನ್ನೋದಲ್ಲ. ನಾವು ನನ್ನ ಕೈಲಿ ಆಗುತ್ತೆ, ನನ್ನ ಕೈಲಿ ಸಾಧನೆ ಮಾಡ್ತೀನಿ, ನಾನು ಏನಾದರೂ ಒಂದು ಮಾಡ್ತೀನಿ ಅನ್ನೋದನ್ನು ತಲೆ ಒಳಗೆ ಇಟ್ಕೊಂಡು ಮುಂದೆ ಹೆಜ್ಜೆ ಇಟ್ಟಾಗ ಅದನ್ನು ಖಂಡಿತ ನನ್ನ ಕೈಲಿ ಆಗಲ್ಲ ಅಂತ ಹಿಂದೆ ಮಾತ್ರ ಹೆಜ್ಜೆ ಇಟ್ಕೊಂಡು ಮಾತ್ರ ದಯವಿಟ್ಟು ಇದು ಮಾಡಬೇಡಿ. ಆಗುತ್ತೆ, ನನ್ನ ಕೈಲಿ ಆಗುತ್ತೆ ಅಂದ್ಕೊಂಡು, ನನ್ನ ಕೈಲಿ ಆಗುತ್ತೆ, ನಾನು ಗೆಲುವು ಮುಟ್ಟುತ್ತೀನಿ, ಜೀವನದಲ್ಲಿ ಸಾಧನೆ ಮುಟ್ತೀನಿ, ನನ್ನ ಜೀವನದಲ್ಲಿ ಎಲ್ಲನೂ ಒಂದು ಸಕ್ಸಸ್ ಅಂತ ಕಾಣಿಸ್ತೀನಿ ಅಂತ ಅಂದ್ಕೊಂಡು ಇದು ಮಾಡಿ. ಯಾಕಂದರೆ ನಿಮ್ಮ ಜೊತೆ ನಿಮ್ಮ ತಂದೆ ತಾಯಿ ಆಶೀರ್ವಾದ, ದೇವರ ಆಶೀರ್ವಾದ ಸದಾ ನಮ್ಮನ್ನು ಕಾಯೋದು ಇವೆರಡೇ. ಇವೆರಡು ನಮ್ಮ ಜೊತೆ ಇದ್ಮೇಲೆ ಯಾವುದಕ್ಕೂ ನೀವು ಅಂಜಬಾರ್ದು. ಮತ್ತು ಈಗ ನಾವು ಒಂದು ವೈಟಿ ಸ್ಟಾರ್ಟ್ ಮಾಡ್ತೀವಿ, ಅಲ್ಲಿ ನಮಗೆ ಬ್ಯಾಡ್ ಈಗ ನಾನು ಎಕ್ಸಾಂಪಲ್ ನನಗೆ ಕೊಡ್ತೀನಿ. ನಾನು ವೈಟಿ ಸ್ಟಾರ್ಟ್ ಮಾಡಿದಾಗ ನನಗೆ ತುಂಬ ಅವಮಾನಗಳು ಎಲ್ಲ ಎಷ್ಟು ಅಂತಂತಂದರೆ ಟೀಕೆ ಮಾತುಗಳೆಲ್ಲ ಬಂದವು. ಆಮೇಲೆ ಲೈವಲ್ಲೂ ಕಮೆಂಟ್ಸ್ಗಳು, ಕಮೆಂಟ್ಸ್ಗಳಿಗೆ ನೋಡೇ ನಾನು ಭಯ ಬೀಳಬೇಕಾಯಿತು. ಎಷ್ಟು ಅಂದರೆ ನನ್ನ ಕೈಲಿ ಇದಾಗಲ್ವೇನೋ, ನಾನು ಈ ಕಮೆಂಟ್ಸ್ಗಳಿಗೆ ನಾನು ಅರ್ಧ ಕಮೆಂಟ್ಸ್ಗಳಿಗೆ ಹೆದ್ರೋಗ್ಬಿಟ್ಟಿದ್ದೆ ಜೀವನದಲ್ಲಿ. ಯಾಕಂದರೆ ನಾವು ಮನೇಲಿ ಒಬ್ಬರ ಹತ್ರ ಒಂದು ಮಾತು ಕೇಳ್ತಿದ್ರು, ಯಾರ್ದು ಹತ್ರನೋ ಓಸ್ಟಾಗೆಲ್ಲ ಮಾತು ಕೇಳ್ತೀವಿ ಅಂದರೆ ತುಂಬಾ ಬೇಜಾರಾಗುತ್ತೆ ಅಂತ. ಖಂಡಿತ ನನಗೆ ಅವಾಗ ಒಂದು ಒಂದು ಕೆಲವೊಂದು ಸ್ವಲ್ಪ ಜನ ನನಗೆ ಮನದಟ್ಟು ಮಾಡಿದ್ರು, ಧೈರ್ಯವಾಗಿ ನುಗ್ಗು ಅಂತ. ಆ ಧೈರ್ಯ ನಮ್ಮನ್ನು ನಮ್ಮ ನಮಗೆ ನಮ್ಮ ಮನೆಗಳಲ್ಲೇ ಧೈರ್ಯ ಕೊಟ್ಟಾಗ ಧೈರ್ಯ ನುಗ್ಗಿದ್ವಿ. ಆಗ ನಾವು ಒಂದು ಒಂದು ಏನಾರು ಒಂದು ಸಾಧನೆ ಮಾಡೋಕ್ಕೆ ಆಗೋದೇ ವಿನಃ ಯಾವುದೇ ಒಂದು ಕೆಲಸ ಆಗಲಿ, ಒಂದು ಕಾರ್ಯ ಆಗಲಿ ನನ್ನ ಕೈಲಿ ಆಗಲ್ಲ ಅಂತ ಖಂಡಿತ ಅದನ್ನು ಇದು ಮಾಡ್ಕೋಬೇಡಿ. ಆಗುತ್ತೆ ಅಂತ ಹೇಳ್ಕೊಂಡು ಮುಂದೆ ಹೆಜ್ಜೆ ಇಟ್ಕೊಂಡು ಹೋಗಿ. ಏನೇ ಬರಲಿ, ಎಂಥ ಬರಲಿ, ಎಷ್ಟೇ ಜನ ಆಡ್ಕೊಳ್ಳಿ, ನಿಮ್ಮ ಸೋಲು ಕಾಯೋರೇ ತುಂಬ ಜನ ಇರ್ತಾರೆ. ಇವನು ಏನೋ ಒಂದು ಕೆಲಸ ಮಾಡ್ತಾಯಿದ್ದಾನೆ, ಅದನ್ನು ಹಾಳು ಮಾಡಬೇಕು ಅಂತ ಕಾಯೋರೇ ನೂರಕ್ಕೆ ತೊಂಬತ್ತು ಪರ್ಸೆಂಟು, ಕಾಲು ಪರ್ಸೆಂಟ್ ಮಾತ್ರ ಅವ್ನು ಒಳ್ಳೇದಾಗಲಿ, ಜೀವನದಲ್ಲಿ ಒಂದು ಒಳ್ಳೆ ದಿನ ಇರಲಿ ಅಂತ ಅನ್ನೋದು ಹೇಳೋರೆ ಸ್ವಲ್ಪ ಜನ, ನಿಮ್ಮ ಹಿತೈಷಿಗಳಷ್ಟೇ ಹೇಳೋಕ್ಕೆ ಸಾಧ್ಯ ಹೊರತು ಇನ್ನೆಲ್ಲರೂ ಅವ್ನ ಹೆಂಗೆ ಹಾಳು ಮಾಡೋದು, ಹೇಗೆ ತುಣಿಯೋದು ಅಂತ ಕಾಯ್ತಾ ಇರ್ತಾರೆ. ಖಂಡಿತ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಯಾವಾಗಲೂ ಅಷ್ಟೇ, ಯಾವುದೇ ವಿಷಯದಲ್ಲೂ ಎರಡೆರಡು ಮನಸ್ಸು ಮಾಡಿ ಖಂಡಿತ ಒಂದು ವ್ಯಾವಹಾರಿಕವಾಗಿ ಒಂದು ಏನೇ ಬಿಸ್ನೆಸ್ ಮಾಡ್ತೀವಿ, ಏನೇ ಒಂದು ಒಂದು ಏನೇ ಒಂದು ಬಟ್ಟೆ ತಗೊಳ್ಳಿ, ಅದು ನಿಮ್ಮ ಮನಸ್ಸಿಚ್ಛೆಯಿಂದ ನೀವು ಅದನ್ನು ತಗೊಳ್ಳಿ, ಇಷ್ಟಪಟ್ಟು ತಗೋತಾ ಇದ್ದೀರಾ, ನಿಮ್ಮ ಮನಸ್ಸಿಚ್ಛೆಯಿಂದ ತಗೊಳ್ಳಿ. ಹಾಗೆ ನೀವೇನಾರು ಕೆಲಸ ಕಾರ್ಯ ಮಾಡಬೇಕಾ, ನಿಮ್ಮ ಸ್ವಯಂ ಇಚ್ಛೆಯಿಂದ ಅದನ್ನು ಮುಂದೆ ಹೆಜ್ಜೆ, ನೀವು ಯಾವಾಗಲೂ ಲೈಫಲ್ಲಿ ಹಿಂದೆ ಅನ್ನೋದೇ ಇರಬಾರ್ದು, ಮುಂದೆ ಅಂದ್ಕೊಂಡೇ ಹೋಗಬೇಕು. ಮುಂದೆ ಅಂದ್ರೇ ನಾವು ಗುರಿ ಮುಟ್ಟೋಕ್ಕೆ ಸಾಧ್ಯ, ನಮ್ಮ ಜೀವನದಲ್ಲಿ ಏನಾರು ಅಚೀವ್ ಮಾಡೋಕ್ಕೆ ಸಾಧ್ಯ, ನಮ್ಮ ಜೀವನದಲ್ಲಿ ನಾವಾಗಿ ನಾವು ಬದ್ಕೋಕ್ಕೆ ಸಾಧ್ಯ. ಅದು ಬಿಟ್ಟು ನಾವು ಅಯ್ಯೋ ನನ್ನ ಕೈಲಿ ಆಗುತ್ತಾ, ನನ್ನ ಕೈಲಿ ಆಗುತ್ತಾ ಅಂತ ಖಂಡಿತ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಅದು ನಿಮ್ಮ ಸೋಲನ್ನು ನಿಮಗೆ ನೋಡ್ಕೊಂಡಂಗಾಗುತ್ತೆ. ಎಷ್ಟು ಕಷ್ಟ ಬರುತ್ತಾ ಮನುಷ್ಯನಿಗೆ ಬರದಂತೆ ಖಂಡಿತ ಮರಕ್ಕಂತೂ ಕಷ್ಟ ಬರಲ್ಲ. ಯಾಕಂದರೆ ನಾವು ಹೆಜ್ಜೆ ಮುಂದಿಟ್ಟಿದ್ದೀವಿ ಅಂದ ತಕ್ಷಣ ಅಲ್ಲಿ ನಮಗೆ ಸೋಲೇ ಸ್ಟಾರ್ಟಿಂಗ್ ಸಿಗೋದೇ ನಮಗೆ ಸೋಲು. ಆ ಸೋಲನ್ನ ಯಾವಾಗ ನಾವು ಎದುರಿಸಿ ಮೇಲೆ ನಿಂತ್ಕೋತೀವೋ ಆವಾಗಲೇ ಖಂಡಿತ ನಾವೊಂದು ಹೆಮ್ಮರವಾಗಿ ಬದುಕಾಗೋದು. ಗಿಡ ನಾವು ಹಾಕಿದ ತಕ್ಷಣ, ಈಗ ನೋಡಿ ಎಕ್ಸಾಂಪಲ್ ಒಂದು ಗಿಡ ಹಾಕ್ತೀವಿ, ಗಿಡ ಹಾಕಿದ ತಕ್ಷಣವೇ ಅದು ಮರ ಆಗಬೇಕು ಅಂತಿಲ್ಲ. ಅದಕ್ಕೆ ನಾವು ನೀರು ಹಾಕಬೇಕು, ಗೊಬ್ಬರ ಹಾಕಬೇಕು, ಟೈಮ್ ಟೈಮ್ ಅದು ಒಂದೊಂದು ಒಂದೊಂದು ಚೂರು ಬೆಳೆಯೋಕ್ಕೂ ಎಂಟೆಂಟು ದಿನ ಟೈಮ್ ತಗೊಳುತ್ತೆ. ಒಂದು ಗಿಡ ಒಂದು ಚೂರು ಚಿಗುರಕ್ಕೂ ಎಂಟೆಂಟು ದಿನ ಟೈಮ್ ತಗೊಳುತ್ತೆ. ಆ ಗಿಡ ಬೆಳೆದು ನಮಗೆ ಒಂದು ಸುಂದರವಾದ ಹೂವು ಕೊಡೋಕ್ಕೆ ತಿಂಗಳೇ ಬೇಕಾಗ್ಬೋದು, ಆರು ತಿಂಗಳೇ ಬೇಕಾಗ್ಬೋದು, ವರ್ಷನೇ ಬೇಕಾಗ್ಬೋದು. ಯಾಕಂದರೆ ಒಂದು ನಾವು ಹೂವಿನ ಗಿಡ ನೆಟ್ಟಿದ್ದ ಗಿಡನೇ ನಮಗೆ ಫಲ ಕೊಡೋಕ್ಕೆ ವರ್ಷಾನುಗಟ್ಲೆ ಕಾಯುತ್ತೆ. ಹಾಗೆ ಒಂದು ಮರದಲ್ಲಿ ಒಂದು ಕಾಯಿ ಹಣ್ಣು ತಗೋತೀವಿ ಅಂತಂದ್ರೂ ನಮಗೆ ವರ್ಷಾನುಗಟ್ಲೆ ಬೇಕಾಗುತ್ತೆ. ಅಂಥದ್ರಲ್ಲಿ ನಮ್ಮ ಜೀವನನ ನಾವು ರೂಪಿಸ್ಕೊಳ್ಳಾಗ ನಾವು ಏಳು ಬೀಳುಗಳನ್ನೆಲ್ಲನೂ ಎದುರಿಸ್ಕೊಂಡು ನಾವು ಹಠಾಚಲಕ್ಕೆ ನಾವು ಬದುಕಿದ್ರೇ ಅಯ್ಯೋ ಇಲ್ಲಿ ಸೋತಿದ್ದೀನ ಮತ್ತೆ ಇನ್ನೊಂದು ಕಡೆ ಅದನ್ನು ಇನ್ನೊಂದು ಕಡೆ ಟ್ರೈ ಮಾಡೋಣ ಅಂತ ನುಗ್ಗಬೇಕೇ ಹೊರತು ಅಯ್ಯೋ ಇಲ್ಲೇ ಸೋತೋದೆ ಅಂತ ಕೈ ಚೆಲ್ಲಿ ಕೂತ್ಕೊಂಡ್ರೆ ಖಂಡಿತ ನಾವು ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಮುಂದೆ ಬರೋಕ್ಕಾಗಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಎಂಥದೇ ಸಂದರ್ಭ ಬರಲಿ, ಏನೇ ಬರಲಿ, ಮುಂದಿಟ್ಟ ಹೆಜ್ಜೆನ ಮಾತ್ರ ಖಂಡಿತ ಹಿಂದಕ್ಕೆ ತಗೋಬೇಡಿ. ನಿಮ್ಮ ಸೋಲನ್ನ ನೀವೇ ನೋಡ್ಕೊಂಡಂಗಾಗುತ್ತೆ. ಆಮೇಲೆ ನೀವು ಲೈಫ್ ಲಾಂಗ್ ಹಿಂದೆನೇ ಇರ್ತೀರ, ನಿಮ್ಮ ಜೊತೆಗಿರೋರೆಲ್ಲ ಮುಂದಕ್ಕೆ ಹೋಗ್ತಾನೇ ಇರ್ತಾರೆ ಹೊರತು ಖಂಡಿತ ಯಾರನ್ನು ಇದು ಮಾಡ. ಮತ್ತು ಹಾಗೆ ನಿಮ್ಮ ಸಕ್ಸಸ್ ಕಂಡ್ರೇ ಕೆಲವ್ರಿಗೆ ಆಗಲ್ಲ, ಅವನನ್ನು ಏನಾರು ಮಾಡಿ ತುಣಿಬೇಕು ಅಂತಲೇ ತುಂಬ ಜನ ಇರ್ತಾರೆ. ಇದು ಎಕ್ಸಾಂಪಲ್ ಎಕ್ಸ್ ನಾನು ಜಾಸ್ತಿ ಹೇಳೋದು ಇದು ಗಂಡು ಮಕ್ಕಳಿಗೆ ಅನ್ವಯಿಸುತ್ತೆ. ಯಾಕಂದರೆ ಗಂಡು ಮಕ್ಕಳು ತುಂಬ ಗಂಡು ಮಕ್ಕಳು ಜೀವನದಲ್ಲಿ ಸೋತೋಗ್ಬಿಟ್ಟೆ ಅಂತಲೇ ಕೂತ್ಕೊಂಡ್ಬಿಡ್ತಾರೆ. ಅವ್ರು ಏನೋ ಒಂದು ಸಾ ಒಂದು ವ್ಯವಹಾರವಾಗಿ ಮಾಡ್ತಾ ಇರ್ತಾರೆ, ಆಮೇಲೆ ಇನ್ನೊಂದು ಏನಾರು ಒಂದೊಂದು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ. ಅದರಲ್ಲಿ ಅವರು ಪಾಪ ಬಂಡವಾಳ ಹಾಕಿರ್ತಾರೆ, ಸ್ಟಾರ್ಟಿಂಗಲ್ಲೇ ಕೈ ಸೋತೋಗ್ಬಿಡುತ್ತೆ. ನನಗೆ ನಾನೇನೋ ಮುಂದೆ ಬರಬೇಕು ಅಂತ ಹೋಗ್ತಾ ಇದ್ದೀನಿ, ಆದರೆ ಇಲ್ಲಿ ನಂಗೆ ಸಕ್ಸಸ್ ಅನ್ನೋದು ಸಿಗ್ತಾ ಇಲ್ವಲ್ಲ, ನನ್ನ ಜೀವನದಲ್ಲಿ ಈ ಥರ ಆಗ್ತಾ ಇದೆಯಲ್ಲ, ನನಗೇನು ಮಾಡೋದು ಅಂತ ತುಂಬ ಜನ ಮಕ್ಕಳು ನಮಗೆ ಸಪೋರ್ಟ್ ಮಾಡೋರಿಲ್ಲ. ನಮಗೇನು ಮಾಡೋದು ಅಂದರೆ ಅವ್ರು ಅಲ್ಲಿಗೆ ಅಷ್ಟಿಗೆ ಸ್ಟಾಪ್ ಮಾಡಿಬಿಡ್ತಾರೆ. ಮುಂದೆ ಅವರು ನಿಂತೋಗ್ಬಿಡ್ತಾರೆ ಅಲ್ಲಿಗೆ, ಅಯ್ಯೋ ಸಾಕಪ್ಪ ಅಂತ ಹಿಂದೇಟು ಹಾಕ್ಬಿಡ್ತಾರೆ. ಸಾಕು ಇದ್ರಲ್ಲಿ ನಂಗೆ ಸಕ್ಸಸ್ ಅನ್ನೋದಿಲ್ಲ ಅಂದಮೇಲೆ ಅಂತಂದ್ಬಿಟ್ಟು ಹಿಂದೇಟು ಹಾಕ್ಬಿಡ್ತಾರೆ. ದಯವಿಟ್ಟು ಆ ಹಿಂದೇಟು ಹಾಕೋ ಕೆಲಸಗಳನ್ನ ಮಾಡೋಕೆ ಹೋಗಬೇಡಿ. ಏನೇ ಮುಂದೆ ಹಾಕಿದ್ದೀರಾ, ಸೋಲು ಗೆಲುವು ಏನೇ ಆದರೂ ಅಲ್ಲೇ ನೀವು ಅನುಭವಿಸ್ಬೇಕೇ ಹೊರತು ಅದನ್ನು ಎತ್ತಿ ನೀವು ಎಲ್ಲನೂ ಮಾಡ್ಕೊ ಬಂದಾಗಲೇ ನಿಮ್ಮ ಜೀವನ ಒಂದು ಸಾರ್ಥಕತೆ ಆಗೋದು. ನಿಮ್ಮನ್ನು ನಂಬಿದವ್ರಿಗೂ ಒಂದು ಸಾರ್ಥಕತೆ. ಬಿಡಪ್ಪ, ನಾವು ಇಂಥದ್ದು ಮಾಡಿಕೊಟ್ಟಿದ್ಕೋ ಕಷ್ಟಪಟ್ಟು ಮೇಲೆ ಬಂದಿದ್ದಾನಂತ ಹೆಮ್ಮೆ ಪಡಬೇಕು, ನಿಮ್ಮನ್ನು ನೋಡಿದ್ರೆ ಹೆಮ್ಮೆ ಪಡಬೇಕು. ಆ ಥರ ಜೀವನದಲ್ಲಿ ಮುಂದೆ ಬನ್ನಿ ನೀವು. ಯಾವುದೇ ವಿಷಯಕ್ಕೂ ಸೋಲನ್ನು ಒಪ್ಕೋಬೇಡಿ. ಮತ್ತು ಮುಂದಿಟ್ಟ ಹೆಜ್ಜೆನ ಖಂಡಿತ ಹಿಂದೆ ಅಂತೂ ತೊಗೋಬೇಡಿ. ಆ ಮುಂದೆ ಮುಂದಕ್ಕೆ ಹೋಗಲಿ, ಮುಂದೆ ಮುಂದಕ್ಕೆ ಸಕ್ಸಸ್ ಅನ್ನೋದು ನಿಮ್ಮ ಜೊತೆ ಇರಬೇಕು ಯಾವಾಗ್ಲೂ. ಏನೇ ಒಂದು ಕೆಲಸಗಳಾದರೆ ಎಲ್ಲದರಲ್ಲೂ ಸಕ್ಸಸ್ ಅನ್ನೋದು ನಿಮ್ಮ ಜೊತೆ ಇರಬೇಕು ಅಂತ ಅಂದ್ಕೋತೀನಿ ಫ್ರೆಂಡ್ಸ್. ನನಗೆ ಇದು ಒಂದು ಅನುಭವದ ಪಾಠನೂ ಓದು, ನಾನು ಕೆಲವ್ರಿಗೆ ಹೇಳ್ಕೊಟ್ಟು ಅದರಿಂದ ಅವ್ರ ಜೀವನನ ರೂಪಿಸ್ಕೊಳ್ಳಿದ್ದು ಉಂಟು. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ಯಾಕಂದರೆ ಎಷ್ಟೋ ಜನ ನನ್ನ ಮಾತಿಗೊಂದು ಸ್ಪಂದಿಸಿ ಅವ್ರ ಜೀವನ ರೂಪಿಸ್ಕೊಂಡಿದ್ದು ನನ್ನ ಅಣ್ಣ ತಮ್ಮಂದಿರಿಗೂ ನನಗೆ ಗೊತ್ತಿರೋ ವಿಷಯನೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಹಾಂ, ನಾನು ಇದರಲ್ಲಿ ಏನಾದ್ರು ತಪ್ಪಿದರೆ ಖಂಡಿತ ನಾನು ತಿದ್ಕೋತೀನಿ. ನನಗೆ ಅನಿಸಿದ್ದನ್ನ ನಾನು ನಿಮಗೆ ಒಂದು ಮೋಟಿವೇಶನಾಗಿ ಕೊಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.